Hello kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ವಿಭಕ್ತಿಯ ಹೆಸರುಗಳ ಹಾಗೆ ವಿಭಕ್ತಿ ಪ್ರತ್ಯಯದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ವಿಭಕ್ತಿಯ ಹೆಸರುಗಳು. ಮೊದಲನೇದು ಪ್ರಥಮ, ಎರಡನೇದು ದ್ವಿತೀಯ, ಮೂರನೇದು ತೃತೀಯ, ನಾಲ್ಕನೇದು ಚತುರ್ಥಿ, ಐದನೇದು ಪಂಚಮಿ, ಆರನೇದು ಷಷ್ಠಿ, ಹಾಗೆ ಏಳನೇದು ಸಪ್ತಮಿ. ಹೀಗೆ ಏಳು ವಿಭಕ್ತಿಗಳಿವೆ. ಅವುಗಳಿಗೆ ಪ್ರತ್ಯಯಗಳು: ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿಗೆ ಗೆ ಕೆಗೆ, ಪಂಚಮಿ ವಿಭಕ್ತಿಗೆ ದೆಸೆಯಿಂದ, ಷಷ್ಠಿ ವಿಭಕ್ತಿಗೆ ಆ, ಸಪ್ತಮಿ ವಿಭಕ್ತಿಗೆ ಅಲ್ಲಿ. ಇವಿಷ್ಟು ಏಳು ವಿಭಕ್ತಿಗೆ ವಿಭಕ್ತಿ ಪ್ರತ್ಯಯಗಳಾಗಿವೆ. ಹಾಗಾದರೆ ಈ ವಿಭಕ್ತಿ ಪ್ರತ್ಯಯಗಳನ್ನ ಉಪಯೋಗಿಸ್ಕೊಂಡು ಒಂದು ಉದಾಹರಣೆನ ಹೇಗೆ ಬರೆಯೋದು ಅಂತ ನೋಡೋಣ. ಇಲ್ಲಿ ಮರ ಅನ್ನೋ ಪದನ ತಗೊಂಡಿದೆ. ಮರ ಅನ್ನೋ ಪದಕ್ಕೆ ಪ್ರಥಮ ವಿಭಕ್ತಿ ಪ್ರತ್ಯಯ ಯಾವುದು? ಉ. ಇವೆರಡನ್ನೂ ಸೇರಿಸಿದ್ರೆ ಮರವು ಆಗುತ್ತೆ. ಮರ ಕುಡಿಸು ಮರವು. ಹಾಗೆ ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು ಸೇರಿಸಿದ್ರೆ ಮರ ಪ್ಲಸ್ ಅನ್ನು ಮರವನ್ನು. ಹಾಗೆ ತೃತೀಯ ವಿಭಕ್ತಿ ಪ್ರತ್ಯಯ ಇಂದ ಸೇರಿಸಿದ್ರೆ ಮರ ಪ್ಲಸ್ ಇಂದ ಮರದಿಂದ. ಚತುರ್ಥಿ ವಿಭಕ್ತಿ ಪ್ರತ್ಯಯ ಕೆ ಸೇರಿಸಿದ್ರೆ ಮರ ಪ್ಲಸ್ ಕೆ ಮರಕ್ಕೆ. ಪಂಚಮಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ ಸೇರಿಸಿದ್ರೆ ಮರ ಪ್ಲಸ್ ದೆಸೆಯಿಂದ ಮರದ ದೆಸೆಯಿಂದ. ಹಾಗೆ ಷಷ್ಠಿ ವಿಭಕ್ತಿ ಪ್ರತ್ಯಯ ಆ ಸೇರಿಸಿದ್ರೆ ಮರ ಪ್ಲಸ್ ಆ ಮರದ. ನೆಕ್ಸ್ಟ್ ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ಲಿ ಸೇರಿಸಿದ್ರೆ ಮರ ಪ್ಲಸ್ ಅಲ್ಲಿ ಮರದಲ್ಲಿ. ಇದನ್ನು ನಾವು ಈಸಿಯಾಗಿ ಬಾಹೆಟ್ ಮಾಡೋ ವಿಧಾನ ಯಾವುದಪ್ಪ ಅಂದರೆ, ನಾವು ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ ಅಂತ ಬಾಹೆಟ್ ಮಾಡೋದಕ್ಕಿಂತ ಈಸಿ ಮೆಥಡ್ ಅಂದರೆ ಬರೀ ಪ್ರತ್ಯಯಗಳನ್ನ ಫಸ್ಟು ಬಾಹೆಟ್ ಮಾಡ್ಕೊಳ್ಳೋದು. ಉ, ಅನ್ನು, ಇಂದ, ಗೇಕೆ, ಇಗೆ, ದೆಸೆಯಿಂದ, ಆ, ಅಲ್ಲಿ, ಈ ಥರ ನಾವು ಬಾಹೆಟ್ ಮಾಡಿಕೊಂಡಾಗ ನೆಕ್ಸ್ಟ್ ಪ್ರತಿಯೊಂದು ವಿಭಕ್ತಿಗೂ ಹಂತ ಹಂತವಾಗಿ ಬರ್ಕೊಂಡು ಬಂದರೆ ಆಗ ಈಸಿ ಆಗುತ್ತೆ. ಹೂ, ಅನ್ನು, ಇಂದ, ಗೇಕೆ, ಇಗೆ, ದೆಸೆಯಿಂದ, ಆ, ಅಲ್ಲಿ, ಇಷ್ಟನ್ನು ಬಾಹೆಟ್ ಮಾಡಿಕೊಂಡು ನೆಕ್ಸ್ಟ್ ಪ್ರಥಮಕ್ಕೆ ಹೂ, ದ್ವಿತೀಯಕ್ಕೆ ಅನ್ನು ಅಂತ ಬರ್ಕೊಂಡು ಹೋದರೆ ತುಂಬ ಈಸಿ ಆಗುತ್ತೆ. ನಿಮಗೆಲ್ಲ ವಿಭಕ್ತಿ ಹಾಗೂ ವಿಭಕ್ತಿ ಪ್ರತ್ಯಯದ ಬಗ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ.